ಕೋಲಾರದಲ್ಲಿ ಇರುವಂತಹ ಪ್ರಾಮಾಣಿಕ MLAಗಳು ಇಡೀ ರಾಜ್ಯದಲ್ಲಿ ಎಲ್ಲಿ ಸಿಗಲ್ಲ. ಇವತ್ತು MLAಗಳು, MLCಗಳು, ನಮ್ಮ ಅನಿಲು, ನಜೀರಣ್ಣ, ನಮ್ಮ ಮಾಜಿ ಸಭಾಪತಿಗಳು PR Sudarshan sir ಎಲ್ಲ ಮೋಸ್ಟ್ ಕಮಿಟೆಡ್. ಬೇರೆಯವರ ಹಣಕ್ಕೆ ಅವರು ಯಾವತ್ತೂ ಇಲ್ಲಿರುವಂತಹ ರಾಜಕಾರಣಿಗಳು ಯಾರೂ ಕೈಯೊಡ್ದೋರಲ್ಲ. ನಿಮ್ಮನ್ನೆಲ್ಲ ಸೇರಿಸಿ ನಾನು ಹೇಳ್ತಾ ಇರೋದು, ಚುನಾವಣೆಯಲ್ಲಿ ನಮಗೆ ಒಳ್ಳೇದಾಗ್ತದೆ. ಪೊಲೀಸ್ ರಿಪೋರ್ಟ್ಸು ಅದೇ ಇದೆ. ಹಿಂದುಳಿದ ವರ್ಗ, ಹಿಂದ ವರ್ಗ ಅಂದರೆ ಪ್ರಾಣ ಬಿಟ್ಕೊತಾ ಇದ್ರು ಅವರು. ಅತಿ ಹೆಚ್ಚು ಒಕ್ಕಲಿಗ ಮತದಾರರು ಇದ್ರೂ ವರ್ತೂರು ಕ್ಷೇತ್ರದಲ್ಲಿ 80% ಒಕ್ಕಲಿಗ ಜನಾಂಗದವರು ಕೃಷ್ಣಪ್ಪನಿಗೆ ಓಟ್ ಹಾಕ್ತಾ ಇದ್ರು. ಅಷ್ಟು ಪ್ರೀತಿ ಅವರು ಬೇರೆ ಜನಾಂಗದೊಟ್ಟಿಗೂ ಅವ್ರ ಸಂಬಂಧಗಳು ಇಟ್ಕೊಂಡಿದ್ರು. ಹೆಂಗ್ ಗೊತ್ತಾ ನಿನ್ಗೂ ಗೊತ್ತು, ನೀನು CV Raman ನಗರ ಅಲ್ವಾ, ಸ್ವಲ್ಪ ಸೇರೋದು ನಮಗೆ. ನಾನು ಯಾವಾಗ ಕೃಷ್ಣಪ್ಪನ ಕಾರ್ ಹತ್ಕೊಂಡು ಮೂರು ಜೊತೆ ಮೂರು ಹೊತ್ತು ಅವ್ರ ಜೊತೆ ಇರ್ತಾ ಇದ್ದೆ. ಆದ್ದರಿಂದ ಇವತ್ತು ನನ್ನ ಸಹೋದರ ಇವತ್ತು ಸೀನಣ್ಣ ಈ ಚುನಾವಣೆಯಲ್ಲಿ ನಿಂತಿದ್ದಾರೆ. ನೀವೆಲ್ಲರೂ ಆಶೀರ್ವಾದ ಮಾಡಬೇಕು. ನಮ್ಮ MLAಗಳು ಸೀನಣ್ಣ, ಇಲ್ಲಿ ಕೋಲಾರದಲ್ಲಿ ಇರುವಂತಹ ಪ್ರಾಮಾಣಿಕ MLAಗಳು ಇಡೀ ರಾಜ್ಯದಲ್ಲಿ ಎಲ್ಲಿ ಸಿಗಲ್ಲ. ಇವತ್ತು MLAಗಳು, MLCಗಳು, ನಮ್ಮ ಅನಿಲು, ನಜೀರಣ್ಣ, ನಮ್ಮ ಮಾಜಿ ಸಭಾಪತಿಗಳು PR Sudarshan sir ಎಲ್ಲ ಮೋಸ್ಟ್ ಕಮಿಟೆಡ್. ಬೇರೆಯವರ ಹಣಕ್ಕೆ ಅವರು ಯಾವತ್ತೂ ಇಲ್ಲಿರುವಂತಹ ರಾಜಕಾರಣಿಗಳು ಯಾರೂ ಕೈಯೊಡ್ದೋರಲ್ಲ. ನಿಮ್ಮನ್ನೆಲ್ಲ ಸೇರಿಸಿ ನಾನು ಹೇಳ್ತಾ ಇರೋದು. ನಾನು ಚುನಾವಣೆ ಗೊತ್ತು ನಿಮಗೆ, ಚುನಾವಣೆಯಲ್ಲಿ ಏನೇನು ನಡೆತು, ಭಾಳಷ್ಟು ನಮಗೆ ತೊಂದರೆಗಳಾದವು. ನಮ್ಮ ಜೊತೆನೇ ಇಟ್ಕೊಂಡು ಭಾಳಷ್ಟು ಜನ ತೊಂದರೆ ಕೊಡ್ಲಿಕ್ಕೆ ಪ್ರಯತ್ನ ಪಟ್ಟರು. ಆದರೂ ನಿಮ್ಮೆಲ್ಲರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿಯಿಂದ ನಾವು ಒಳ್ಳೆ ಚುನಾವಣೆಯನ್ನು ನಡೆಸಿದ್ದೀವಿ. ಚುನಾವಣೆಯಲ್ಲಿ ನಮಗೆ ಒಳ್ಳೇದಾಗ್ತದೆ. ಪೊಲೀಸ್ ರಿಪೋರ್ಟ್ಸು ಅದೇ ಇದೆ. ಗೌತಮ್ ನನ್ನ ಸಹೋದರ, ನನಗಿಂತ ಚಿಕ್ಕೋನು ಅಲ್ವಾ, ಎಷ್ಟು ನೀನು ಓಲ್ಡ್ ಬಟ್ ಈಗ ಒಂದೇ ವರ್ಷ ಚಿಕ್ಕೋನು ಹಾಗಾದರೆ ಇಲ್ಲಿ. ಸೊ ಆದ್ರಿಂದ ಅದೇ ವಿಶ್ವಾಸ ನೀವೆಲ್ಲ ದಯವಿಟ್ಟು TT Srinivas ಅವರಿಗೆ ನೀವು ಪ್ರೀತಿ ಕೊಡಬೇಕು. ನಮ್ಮ ನಂಜೇಗೌಡಣ್ಣ, ನಮ್ಮ ಅನಿಲು, ಮಂಜು, ಆದಿ, ನಮ್ಮ ಅಧ್ಯಕ್ಷರು, ನಮ್ಮ ರೂಪಮ್ಮ, ನಾರಾಯಣ ಸ್ವಾಮಿ, ನಮ್ಮ ಸ್ವಾಮಿಗಳು, ಐನೂರು ನಮ್ಮ ರಮೇಶ್ ಕುಮಾರ್ ಸಾಹೇಬರು, ಅವೆಲ್ಲ ಸೇರಿ ಚುನಾವಣೆಯನ್ನ ಒಗ್ಗಟ್ಟಾಗಿ ಮಾಡೋಣ. ಇಷ್ಟೊತ್ತು ಹೇಳ್ತಾ ಇದ್ರು ಎಲ್ಲರೂ ಎಲ್ಲರನ್ನ ಎಲ್ರಿಗೆ ಭೇಟಿ ಮಾಡ್ಲಿಕ್ಕೆ ಆಗಲ್ಲ, ಆದರೆ ಯಾವ್ಯಾವ ವಿಧದಲ್ಲಿ ನೀವು ಅವ್ರನ್ನ ಭೇಟಿ ಮಾಡ್ತೀರಿ ಅನ್ನೋದು ಈಗ ಇಷ್ಟೊತ್ತು ಬಹಳ ಸವಿಸ್ತಾರವಾಗಿ ಹೇಳಿದ್ದಾರೆ. ನನಗೊಂದು ಲಿಸ್ಟ್ ಕೊಟ್ಟರೆ ನಾನು ಮತ್ತು ಸುಧಾಕರ್ ಅವನು ಅಮೆರಿಕಾಗೆ ಹೋಗೋನು ಬರ್ತಾನೆ ಅವನು, ನಾನು ಅವನಿಬ್ರು ಸೇರಿ ನಾವೆಲ್ಲ ಯಾರ್ಯಾರಿಗೆ ಫೋನ್ ಮಾಡಬೇಕು ಸೀರಿಯಸ್ ಆಗಿ. ಏನು ಅವನು ಹೋಗಿ 10 ದಿನ ಆಯಿತು, ನಾನು ಹೋಗ್ಬೇಕಾಗಿತ್ತು. ನಾನು ನಮ್ಮ ಸುಧಾಕರ ಅವನು ಗೊತ್ತಲ್ಲ, ನಂದು ಅವನು ಒಂಥರ ಸ್ವಂತ ಅಣ್ತಮ್ಮಗಳು ಜಾಸ್ತಿ. ನಾನು ಅವನು 32 ವರ್ಷದ ಸ್ನೇಹಿತರು. ನನಗೆ ಡಾಕ್ಟರ್ ಆಗಿದ್ದ, ಅಲ್ಲಿ ನೋಡ್ತಾ ಇದ್ದಿದ್ದ ಅವನೇ ನನಗೆ ಹೇಳ್ತಾನೆ, ನೀನು ಇಷ್ಟು ಮಾತಾಡ್ತಿದೆಯಾ ಅಂತ ಗೊತ್ತಿದೆ, ನಿನ್ನ ಬಾಯಿ ಹೊಲಿಗೆ ಹಾಕ್ಬಿಡ್ತಾ ಇಲ್ಲ ಅವಾಗ ಅಂತ ರೇಗಿಸ್ತಾ ಇರ್ತಾನೆ. ಆಯ್ತು ಇವಾಗ ಹಾಕಪ್ಪ ಅಂತ ಹೇಳ್ತೀನಿ. ಸೊ ನಾನು ಅವನು ಸಿನಣ್ಣ ಹೇಳ್ತವ್ರೆ, ಅವನು ಅಮೆರಿಕಕ್ಕೆ ಹೋಗೋರೆ, ಇವ್ರು ಯಾರೋ ಹುಟ್ಟಿಸಿ ಹೇಳ್ತಾವ್ರೆ BJP ಅವರು. ಈ BJP ಅಂತ ಬುಡಾಂಗು, ಇಂಥ ಸುಳ್ಳುಗಾರರು, ಇಂಥ ಫ್ರಾಡ್ಗಳ ಮಾತೆಲ್ಲ ನಾವು ಕೇಳುವಂಥ ಅವಶ್ಯಕತೆ ಇಲ್ಲ ಸಿನಣ್ಣ. ಅವ್ರಿಗೆ ಯಾವುದೇ ಮಾನ್ಯತೆ ಇಲ್ಲ. Don't listen to them. ಅವರು ಸುಳ್ಳು ಹೇಳೋದ್ರಲ್ಲಿ, ಮೋಸ ಮಾಡೋದ್ರಲ್ಲಿ, ಯಾರ್ಯಾರು ಯಾಮಾರಿಸೋದ್ರಲ್ಲಿ, ನಮ್ಮ ನಮ್ಮಲ್ಲಿ ತಂದಿಟ್ಟದ್ರಲ್ಲಿ ನಿಸ್ಸೀಮ್ರು. Sudhakar is most committed fellow. ಅವ್ನು ಯಾವತ್ತೂ ಯಾರಿಗೂ ಅವನು ಸ್ವಾಭಿಮಾನ ಇದ್ದು, ನಾನು 2018ರಲ್ಲೇ ಸೀಟ್ ಕೊಡ್ತಾ ಇದ್ರು ಕಾಂಗ್ರೆಸ್ ಪಕ್ಷದಲ್ಲಿ, ಬಾ ಸುಧಾಕರ ಅಂತ ಹೇಳಿದ್ರೆ, ನಾನು ಬರಲ್ಲ, ನಾನು ಇಂಡಿಪೆಂಡೆಂಟ್ ಆಗಿ ನಿಂತ್ಕೊಂಡು ಗೆದ್ಬಿಟ್ಟು ಬರ್ತೀನಿ ಅಂತ ಅಂತವನು. ಅವನು ಆ ಥರ ಎಲ್ಲ ಅವ್ರ ತಂದೆ ಅವ್ರ ತಾತ MLA ಎಲ್ಲ ಹೇಳ್ತಾರೆ. ಅವ್ರು ಯಾರೋ ಹೇಳಿದ್ದು ಇಲ್ಲದೆ ಇರೋದಕ್ಕೆ ಇವ್ರು ಹುಡ್ಸಿರೋದು. ನಾನು ಅವನ ಜೊತೆ ಹೋಗ್ಬೇಕಾಗಿತ್ತು, ನನ್ನ ಕೊನೆಯಲ್ಲಿ ಏನೋ ಕೆಲಸ ಬಂದಿದ್ದಕ್ಕೆ ಅವನ ಮಗಂದು ಕಾನ್ವೊಕೇಶನ್ ಸಿಗೋಣ, ಅದಕ್ಕೆ ಹೋಗೋನೆ ಬಂದ್ಬಿಡ್ತಾನೆ. ನಾನು ಫೋನ್ ಮಾಡ್ತೀನಿ ಅವನಿಗೆ, ಜಲ್ದಿ ಬಂದ್ಬಿಡಪ್ಪ ಅಂತೇಳಿ ಕರೆದು. ಸೊ ನಾವೆಲ್ಲ ಸೇರಿ ಚುನಾವಣೆ ಎರಡನೇ ಮಾತಿಲ್ಲ. ಈಗ ಇಲ್ಲಿ MLC ಚುನಾವಣೆಯಲ್ಲಿ YA Narayanaswamy ನನ್ನ ಮೇಲೆ ಸೋತ್ಬಿಟ್ಟೆ ಇಲ್ಲಿಗೆ ಬಂದಿದ್ದು. ನನ್ನ ಮೇಲೆ MLA ಎಲೆಕ್ಷನ್ಗೆ ಬೈ ಎಲೆಕ್ಷನಲ್ಲಿ ಗೆದ್ದಿದ್ದ, ನಾನು ನಿಂತಿರ್ಲಿಲ್ಲ. ಆಗ 2018ರಲ್ಲಿ 22,000 ಓಟ್ನಿಂದ ನಾರಾಯಣಸ್ವಾಮಿನ ಸೋಲ್ಸಿದ್ರು. ಅದಾದ ತಕ್ಷಣ ಯಡಿಯೂರಪ್ಪನ ಹಿಡ್ಕೊಂಡು ಇಲ್ಲಿ ಬಂದ್ಬಿಟ್ಟು ಟಿಕೆಟ್ ತಗೊಂಡು ಇಲ್ಲೇನೋ ಇಷ್ಟೊತ್ತು ನಮ್ಮ ಅನಿಲ್ ಹೇಳ್ತಾ ಇರಲ್ಲ, ಅದು ಸುಳ್ಳು ಪಳ್ಳು ಎಲ್ಲ ಹೇಳ್ಕೊಂಡು ಚುನಾವಣೆ ಮಾಡಿದ್ದಾರೆ. ನಾವು ಅವ್ರ ಬಗ್ಗೆ ಯಾರ ಬಗ್ಗೆನೂ ನಾವು ವೈಯಕ್ತಿಕವಾಗಿ ಮಾತಾಡುವಂಥ ಅವಶ್ಯಕತೆ ಇಲ್ಲ. ನಮ್ಮ ಅಭ್ಯರ್ಥಿ ಒಳ್ಳೆಯವರು, ರಾಜಕೀಯ ಹಿನ್ನೆಲೆ ಇರೋರು. ಸುಮಾರು 10,000 ಜನ ವಿದ್ಯಾರ್ಥಿಗಳು ಅವರು ಕಾಲೇಜಲ್ಲಿ ಓದ್ತಾ ಈಗ ಜಾಸ್ತಿ ಆಗೋರು ಇನ್ನ ಏನು, ಈಗ 13.5 ಆಗೋರಂತೆ ನೋಡಿ, ಪ್ರಮೋಷನ್ ತಗೊಂಡವ್ರೆ. 13,500-14,000 ಜನ ಅವರ ಇನ್ಸ್ಟಿಟ್ಯೂಷನಲ್ಲಿ ಓದ್ತಾರೆ. ಯಾಕೆ ಕೃಷ್ಣಪ್ಪಣ್ಣವರು ಮಾಡಿದಂಥ ಇನ್ಸ್ಟಿಟ್ಯೂಷನಲ್ಲಿ ಈ ರಾಜ್ಯದಲ್ಲಿ ಸಾವಿರಾರು ಜನ, ಲಕ್ಷಾಂತರ ಜನ ಮಕ್ಕಳು ಓದ್ತಾರೆ. ಅದು ಬಿಡಿ, ಈಗ ಈ ಶ್ರೀನಿವಾಸ್ ಅವರು ನಡೆಸ್ತಾ ಇರುವಂತಹ ವಿದ್ಯಾಸಂಸ್ಥೆಗಳಲ್ಲಿ 13,000-14,000 ಜನ ಓದ್ತಾ ಇದ್ದಾರೆ. ಉತ್ತಮ ಶಿಕ್ಷಣ ತಜ್ಞ ಅವರು.
KAS officer ಆಗಿದ್ರು ಶ್ರೀನಿವಾಸ್, ನಿಮ್ಗೆ ಗೊತ್ತಾ ಅದೆಲ್ಲನೂ? ಮುಂಚೆ KAS officer ಆಗಿದ್ರು. ಎ ಕೃಷ್ಣಪ್ಪಣ್ಣೆ ರಿಸೈನ್ ಮಾಡಿಸಿ ಈ ಕಾಲೇಜುಗಳನ್ನೆಲ್ಲ ನೋಡ್ಕೋಬೇಕು ಅಂತೇಳಿ ಅವರಿಗೆ ಕರ್ಕೊಂಬಂದ್ರು.
ಅದರಿಂದ
ಬೆಂಗಳೂರು
ಬಂಧು ಬಳಗ ಸ್ನೇಹಿತರು.
ಅಲ್ಲ, ನಾನು ಈ ಕ್ಷೇತ್ರಕ್ಕೆ ಸಂಬಂಧಪಟ್ಟಂಗೆ ಹೇಳ್ತಾ ಇದ್ದೀನಿ ಶ್ರೀನಿವಾಸ್ ಅವರು. ಅದರ ಜೊತೆಗೆ ಬೆಂಗಳೂರಲ್ಲಿ ಸಹ ನಿಮ್ಮ ಬಂಧುಗಳು, ನಿಮ್ಮ ಸ್ನೇಹಿತರು ಇರ್ತಾರೆ. ಅಲ್ಲಿ ನಮ್ಮ ರಾಮೋಜಿಗೌಡರು ಅಲ್ಲಿನೂ ಸಹ ಅವರು ಕಂಟೆಸ್ಟ್ ಮಾಡಿದ್ದಾರೆ. ಅವ್ರಿಗೂ ಸಹ ನಿಮ್ಮ ಆಶೀರ್ವಾದ ಇರಬೇಕು. DT Srinivas ಅವರು ನಿಮಗೆಲ್ಲ ಹೊಸಬರು ಇರ್ಬೋದು, ನನಗಲ್ಲ. ನಾನು ಸಣ್ಣ ಹುಡುಗನಾಗಿದ್ದ ನಾನು ಅವ್ರ ಕುಟುಂಬದೊಂದಿಗೆ ಒಡನಾಟ, ನಾನು ಅವ್ರ ಮನೆ ಸದಸ್ಯರ ಥರ, ಅವರ ವೈಫ್ ಪೂರ್ಣಿಮಾ ನನ್ನ ತಂಗಿಯವರು, ನನಗಿಂತ 3 ವರ್ಷ ಚಿಕ್ಕವಳು. ನಾವೆಲ್ಲ ಜೊತೆಯಲ್ಲಿ ಬೆಳ್ಕೊಂಡು ಹೋದವರು. ಕೃಷ್ಣಪ್ಪಣ್ಣ ನನಗೆ ತಂದೆ ಸಮಾನ ಆದಂಥವ್ರು, ನಮ್ಮ ತಂದೆಯ ಸ್ನೇಹಿತರವರು. ನನ್ನ ಇಂಜಿನಿಯರಿಂಗ್ ಸೀಟು ಸಹ ಅವರೇ ಕೊಡಿಸಿದ್ದು. ನನಗೆ ಫಸ್ಟು ಈ ಚುನಾವಣೆಯಲ್ಲಿ ಏನಾದರೂ ಆಸಕ್ತಿ ಬರಬೇಕು ಅಂದರೆ, ನಿನ್ನ ಬಾಪ ಸುಮ್ಮನೆ ದುಡ್ಡು ಮಾಡ್ಕೊಂಡು ನೀನು ಓಡಾಡ್ಕೊಂಡಿದ್ಯಾ, ನನ್ನ ಜೊತೆ ಪಾಪ ಅಂತ ಹೇಳಿ ಬಲವಂತ ಮಾಡಿ ನಂಗೆ ನಾನು ಸ್ಕೂಲಲ್ಲಿ, ನಾನು ಕಾಲೇಜಲ್ಲಿ ಓದ್ಬೇಕಾದ್ರೆ ತಾಲೂಕ್ ಪಂಚಾಯತಿ ಎಲೆಕ್ಷನ್ ನಿಲ್ಸಕ್ಕೆ ಸ್ಟಾರ್ಟ್ ಮಾಡ್ಬಿಟ್ಟಿದ್ರು ಮಂಜು. ನಾನು ಬೇಡ ಅಂದಮೇಲೆ ನಮ್ಮೂರು ಬಸವರಾಜ್ ಟಿಕೆಟ್ ಕೊಟ್ಟಿದ್ದು. ನಾನು ಬೇಡ ಬೇಡ, ನಮ್ಮ ತಾಯಿ ಬೇಡಣ ಕೃಷ್ಣಪ್ಪಣ್ಣ, ಯಾಕೆ ನೀನು ಓದ್ತಾ ಇದ್ದೆ ನಾನು ಇನ್ನು ಆವಾಗ ಅನೇ ನಾನು ಓದ್ತಾ ಇರ್ಬೇಕಾದ್ರೆ ನನ್ನ ಮೇಲೆ ಅಷ್ಟೊಂದು ಮಗನ ಥರ ನನ್ನ ಮೇಲೆ ವಿಶ್ವಾಸ ಇಟ್ಟಂತಹ ನಮ್ಮ ನಾಯಕರಾಗಿದ್ದಂಥವ್ರು ಎ ಕೃಷ್ಣಪ್ಪಣ್ಣ. ಎ ಕೃಷ್ಣಪ್ಪಣ್ಣಗೆ ಸೀಟ್ ಕೊಡಬೇಕು ಅಂತ ದೊಡ್ಡ ಫೈಟ್ ನಂದು ಸಿದ್ದರಾಮಯ್ಯನವ್ರ ಹತ್ರ 2013ರಲ್ಲಿ ಸಹ. ಆದರೆ ಕಾರಣಾಂತರಗಳಿಂದ ಅವತ್ತು ಕೃಷ್ಣಪ್ಪಣ್ಣನಿಗೆ ತೊಂದರೆ ಆಯಿತು. ಇರಲಿ, ನನ್ನ ಸಹೋದರಿ ಅವರು MLA ಆಗಿದ್ದು ಈಗ ನಮ್ಮ ಜೊತೆ ಕಾಂಗ್ರೆಸ್ ಪಕ್ಷದಲ್ಲಿದ್ದಾರೆ. ನಮ್ಮದು ನಿಮ್ಮದು ಎಲ್ಲ ಬಹಳಷ್ಟು ಜವಾಬ್ದಾರಿ ಇವತ್ತಿದೆ. ಕೃಷ್ಣಪ್ಪನವರು ಕಾಂಗ್ರೆಸ್ ಪಕ್ಷಕ್ಕೆ ಕೊಟ್ಟಂತ ಮಾಡಿ ಕಾಂಗ್ರೆಸ್ ಪಕ್ಷದ ಕೈಯನ್ನು ಬಲಪಡಿಸುವಂಥ ಕೆಲಸ ಆಗಬೇಕು. ಮುಂದಿನ ಚುನಾವಣೆಗಳೆಲ್ಲ ಬಿಟ್ಬಿಡೋಣ, ಅದೆಲ್ಲ ಈ ಮೇಲ್ವರ್ಗದವರು ಮತ್ತು ಹೈಲಿ ಎಜುಕೇಟೆಡ್ಸು, ಡಿಗ್ರಿ ಹೋಲ್ಡರ್ಸು ಏನು ಅನ್ನೋದೇ ಕೊಡೋಣ. BJP ಅಂತ ಇದ್ರು ಅದೆಲ್ಲ ಆಗೋಯ್ತು ಕಾಲ. ಈಗ ಇವರೆಲ್ಲ ಬರೀ ಸುಮ್ಮನೆ ಬುಡ್ಬುಡ್ಕೆ ಆಟಾಡ್ಸೋರು ಅಂತ ಗೊತ್ತಾಗ್ಬಿಟ್ಟೈತಿ ಇವರಿಗೆ. ಯಾರು ಈ BJP ಅವ್ರು ಬರೀ ಸುಳ್ಳು ಆಶ್ವಾಸನೆಗಳು ಕೊಡೋರು, ಬರೀ ತಪ್ಪು ಮಾತುಗಳು ಹೇಳೋರು, ತಕ್ಷಣಕ್ಕೆ ಏನು ಬೇಕಾ ಅದನ್ನು ಹೇಳ್ಬಿಟ್ಟು ಜನಗಳ ತಲೆ ಸವರಿ ಹೋಗುವಂಥದ್ದು ಸಂದರ್ಭ ಈಗಾಗಲ್ಲ. ಬಹಳಷ್ಟು ಬುದ್ಧಿವಂತರಾಗವಲ್ಲ. ಮತ್ತೆ JDS ಪಾಪ ನಿಮ್ದು ಅವ್ರಿಗೆ ಗೊತ್ತು, ಪಾಪ ಅವ್ರದ್ದೇ ವೈಯಕ್ತಿಕ ಸಮಸ್ಯೆಗಳಲ್ಲಿ ಪಾಪ ಸಿಕ್ಕಾಕೊಂಡವ್ರೆ ಪರಮಹಂಸ ಪಾಪ, ಅದು ಪಾಪ ಅವ್ರ ವೈಯಕ್ತಿಕ, ನಾವು ಅವ್ರ ಬಗ್ಗೆ ಮಾತಾಡೋಕೆ ಹೋಗಲ್ಲ. ಇಬ್ರು ಪಾಪ ಕೊಲೂಡೆಡ್ ಅಲ್ವಾ, ಏನ್ ಕನ್ನಡ ಕೊಲೂಡ್ ಮೈತ್ರಿ, ಕೋಲಿಷನ್ ಅಲ್ಲ, ಕೊಲೂಡೆಡ್ ಅಂದ್ರೆ ಹೊರಗಡೆ ಕ್ರಿಮಿನಲ್ ಆಕ್ಟಿವಿಟೀಸ್ ಕೊಲೂಡ್ ಆಗ್ಬಿಟ್ಟವನೆ ಅಂತ ಹೇಳಲ್ವಾ, ಆ ಥರ ಕೊಲೂಡೆಡ್ ಎರಡು ಪಕ್ಷಗಳು. ಇವರೇನು ನಮ್ಮ ಸರ್ಕಾರದ ಮಾಡಿದಂಥ ಯೋಜನೆಗಳು, ಈಗ ಸರ್ಕಾರಿ ನೌಕರರಿಗೆ ಕಾಂಗ್ರೆಸ್ ಸರ್ಕಾರ ಕೊಡ್ತಾ ಇರುವಂಥ ಯೋಜನೆಗಳು, ಶಿಕ್ಷಕರಿಗೆ ಕೊಡುತ್ತಾ ಇರುವಂಥ ಸವಲತ್ತುಗಳು, ಇದು ಬೇರೆ ಯಾವುದೇ ಸರ್ಕಾರಗಳಿಂದ ಕೊಡಲಿಕ್ಕೆ ಸಾಧ್ಯ ಇಲ್ಲ. ಅದರಿಂದ ಈ ಸರ್ತಿ ಇಷ್ಟು ಸೀರಿಯಸ್ ಆಗಿ ಹೇಳ್ದಂಗೆ ಮುಂಚಿನ ದಿವಸಗಳಲ್ಲಿ ನಾವು ಚುನಾವಣೆ ಮಾಡ್ತಾ ಇರಲಿಲ್ಲ. BJP ಪಕ್ಷ ಅನ್ನೋದು ಕೆಡರ್ ಬೇಸ್ಡ್, ಅಂದರೆ ವಾಲಂಟಿಯರ್ ಆಗಿ ಬಹಳಷ್ಟು ಜನ ಅಲ್ಲಿ ಸೇರ್ಕೊಳ್ತಾ ಇದ್ರು, ಯಾಮಾರಿಸ್ತಾ ಇದ್ರು. ಮಾತು ಮುಂಚೆ ದೇಶ ಉದ್ಧಾರ ಮಾಡೋರು ಅಂತ ಹೇಳಿ, ಈಗ ದೇಶ ಹಾಳು ಮಾಡಿದ್ದು ಸಾಕು ಇವರು, ಈ ಉದ್ಧಾರ ದೇಶ ಉದ್ಧಾರ ಮಾಡೋದು, ದೇಶ ಕಡ್ದಂಥವ್ರು ನಾವು ಕಾಂಗ್ರೆಸ್ ಪಕ್ಷದವರು. ದೇಶವನ್ನು ಹೊಡಿತಾ ಇರೋದು, ದೇಶವನ್ನು ಛಿದ್ರ ಛಿದ್ರ ಮಾಡ್ತಾ ಇರೋದು BJP ಪಕ್ಷದವರು ಅಂತ ಈಗ ಎಜುಕೇಟೆಡ್ಸ್ಗೂ ಗೊತ್ತಾಗಿದೆ. ಅದರಿಂದ ನೀವೆಲ್ಲ ಸೇರಿ, ನಾವೆಲ್ಲ ಸೇರಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯನ್ನ ಗೆಲ್ಲಿಸುವಂಥ ಕೆಲಸ ನಾವು ಮಾಡೋಣ.